Hi friends, ನನ್ನ ಹೆಸರು ಶ್ರೀಧರ್. Welcome to InvestorsMitra YouTube channel. ಈ ಚಾನಲ್ನ ಮುಖ್ಯ ಉದ್ದೇಶ ಒಂದು weekly update, second investor long term view and ಮೂರನೇದು ಇದನ್ನೆಲ್ಲ ಕನ್ನಡದಲ್ಲಿ ಸರಳವಾಗಿ ವಿವರವಾಗಿ ಹೇಳಿ ತಿಳಿಸ್ಕೊಡುವಂಥದ್ದು. ತುಂಬ ಜನಕ್ಕೆ ಮಾರ್ಕೆಟ್ ಬಗ್ಗೆ ತಿಳ್ಕೋಬೇಕು ಅಂತಿರುತ್ತೆ, ಬಟ್ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಯಾವ್ಯಾವ ನ್ಯೂಸ್ ನೋಡಬೇಕು, ಇಲ್ಲಾಂದರೆ ತುಂಬ ನ್ಯೂಸ್ಗಳು ಬಂದಿರುತ್ತೆ, ಅದರಲ್ಲಿ ಯಾವುದು ಮುಖ್ಯ ಯಾವುದು ಅಲ್ಲ ಅನ್ನೋದು ತುಂಬ ಕಷ್ಟವಾಗಿರುತ್ತೆ. ಇಲ್ಲ ಅಂದರೆ ಲಾಂಗ್ ಟರ್ಮ್ ವ್ಯೂಗೆ ಓಕೆ ನನಗೆ ಎಲ್ಲ ಬೇಕಿಲ್ಲ, ಬಟ್ ಮೇನ್ ಮೇನಾಗಿ ಏನಾಗ್ತಾ ಇದೆ ಅನ್ನೋ ವ್ಯೂವಲ್ಲೂ ಬೇಕಿರುತ್ತೆ. ಈ ಥರದನ್ನೆಲ್ಲ ಕನ್ಸಾಲಿಡೇಟ್ ಮಾಡಿ ಡೇಟಾ ಪಾಯಿಂಟ್ಸ್, ಮೈಕ್ರೋ ಎಕನಾಮಿಕ್ಸ್ ಎಲ್ಲ ಕಡೆಯಿಂದನೂ ಕ್ಯಾಪ್ಚರ್ ಮಾಡಿ ಡೀಟೇಲಾಗಿ ವಿವರವಾಗಿ ಹೇಳಿರುವಂಥ ಚಾನಲ್ ಈ InvestorsMitra ಚಾನಲ್. ನಾನು ಯಾವುದೇ ಸ್ಟಾಕ್ ಆಗಲಿ ಇಲ್ಲ ಸೆಕ್ಟರ್ ಆಗಲಿ ರೆಕಮೆಂಡ್ ಮಾಡಲ್ಲ. Just I can give my view point. Okay, ಈ ಮೂಮೆಂಟ್ ಆಗ್ತಾ ಇರೋದ್ರಿಂದ ನನ್ನ ವ್ಯೂ ಪಾಯಿಂಟ್ ಈ ಥರ ಇದೆ, ಈ ಇದು ಡೇಟಾ ಪಾಯಿಂಟ್ ಇದಕ್ಕೆ ಸಪೋರ್ಟ್ ಆಗುವಂಥದ್ದು, ಈ ಥರ ಡೀಟೇಲ್ ಕೊಡ್ತೀನಿ. ಸೊ ಜನ ಇನ್ವೆಸ್ಟ್ ಮಾಡೋರ್ಗೂ ಒಂದು ಕ್ಲಿಯರ್ ವ್ಯೂ ಪಾಯಿಂಟ್ ಸಿಗುತ್ತೆ. ಓಕೆ, ಇದೆಲ್ಲ ಡೇಟಾ ನೋಡಿದಾಗ ಏನು ಅನ್ಸ್ಬೋದು ಅಂತ ಅವ್ರ ಅನಿಸಿಕೆ ಬೇರೆ ಇರ್ಬೋದು. I will express my view point. ಹಾಗೆ ಇದರಲ್ಲಿ ಯಾವುದೇ ರೀತಿಯ ಪೇಯ್ಡ್ ಕಂಟೆಂಟ್ ಇಲ್ಲ ಪೇಯ್ಡ್ ಚಾನಲ್ಸ್ನ ಪ್ರಮೋಟ್ ಮಾಡೋದಾಗಲಿ, ಇಲ್ಲಾಂದರೆ ಪೇಯ್ಡ್ ಸಬ್ಸ್ಕ್ರಿಪ್ಷನ್ಸ್ ತೊಗೊಳ್ಳಿ ಅಂತ ಹೇಳೋದಾಗಲಿ ಯಾವುದೂ ಇರೋದಿಲ್ಲ. So if you are looking for a tips or like okay F and O related points, ಈ ಚಾನಲಲ್ಲಿ ಆ ಡೇಟಾ ಸಿಗಲ್ಲ. So it's only for long term kind of perspective and what are the data points to see, ಅಂದರೆ ಅದರಲ್ಲಿ ಏನು ಡೇಟಾ ಪಾಯಿಂಟ್ ನೋಡ್ಬೋದು ಅನ್ನೋದನ್ನು ಮಾತ್ರ ಡಿಸ್ಕಸ್ ಮಾಡೋಣ. ಎಂಟೈರ್ ಸೀರೀಸಲ್ಲಿರೋ ವಿಡಿಯೋನ ನಾಲ್ಕು ಭಾಗವಾಗಿ ವಿಂಗಡಿಸ್ತಾ ಇದ್ದೀನಿ. ಸೊ ಅದರಲ್ಲಿ ಮೊದಲನೇದಾಗಿ
Indian stock market.
Share market.
Stock market to crash.
अब stock market stock market में एक।
Share market.
WeeklyMarketMoves ಏನೇನಿದೆ ಅದನ್ನು ಕ್ಯಾಪ್ಚರ್ ಮಾಡ್ತೀವಿ. ಸೊ ಎರಡನೇದರಲ್ಲಿ ಏನೇದ್ರಿಂದ ಈ ಯಾವ್ಯಾವುದು ಕಾರಣ ಆಗಿದೆ ಈ ಮೂವ್ಮೆಂಟ್ಗೆ, ಮತ್ತು ಅದರ ಇಂಪ್ಯಾಕ್ಟ್ ಏನಿರುತ್ತೆ ಪ್ರತಿಯೊಂದು ಸ್ಟಾಕ್ಗೆ, ಇಲ್ಲಾಂದರೆ ಪರ್ಟಿಕ್ಯುಲರ್ ಸೆಕ್ಟರ್ಗೆ, ಇಲ್ಲಾಂದರೆ ಎಂಟೈರ್ ಮಾರ್ಕೆಟ್ಗೆ ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಹಾಗೆ ಮೂರನೇದಾಗಿ ನ್ಯೂಸ್ ಟಾಪಿಕಲ್ಲಿ ಮೇಯ್ನಾಗಿ ಈಗ ಎಂಟೈರ್ ಒಂದು ವಾರದಲ್ಲಿ ಯಾವ ಪರ್ಟಿಕ್ಯುಲರ್ ಸ್ಟಾಕ್ಸ್ ತುಂಬ ಬಝಲ್ಲಿದೆ ಆ ಥರ ಸ್ಟಾಕ್ಸಲ್ಲಿ ಡಿಸ್ಕಸ್ ಮಾಡೋಣ. ಏನೇನು ಡಿಸ್ಕಸ್ ಮಾಡಬೇಕು ಯೂಶ್ವಲ್ ಆಗಿ ಈ ಥರದ್ದು? ಸೊ ಕೆಲವು ಸ್ಟಾಕ್ ಏನಾಗುತ್ತೆ ತುಂಬ ಮೇಲೆ ಹೋಗಿರುತ್ತೆ, ಇಲ್ಲ ಕೆಲವು ಸ್ಟಾಕ್ ತುಂಬ ಬೀಳ್ತಾ ಇರುತ್ತೆ. ಏನು ಕಾರಣಕ್ಕೋಸ್ಕರ ಬೀಳ್ತಾ ಇದೆ, ಇಲ್ಲಾಂದರೆ ಯಾವುದಕ್ಕೆ ಇದರಲ್ಲಿ ಏನು ಪೊಟೆನ್ಷಿಯಲ್ ಇದೆ, ಇದ್ರ ಬಗ್ಗೆ ಇಷ್ಟೊಂದು ಮಾತಾಡ್ತಾ ಇದ್ದಾರೆ, ಇಷ್ಟೊಂದು ಡಿಮ್ಯಾಂಡ್ ಇದೆ ಅನ್ನೋದನ್ನು ನೋಡೋದಕ್ಕೆ. ಮತ್ತು ಹಾಗೆ ಅದರ ಕ್ವಾರ್ಟರ್ಲಿ ರಿಸಲ್ಟ್ಸ್ ಬಂದಾಗ ಅದ್ರ ಬಗ್ಗೆ ಮಾತಾಡೋಣ, ಅದ್ರ ಸ್ಟ್ರೆಂತ್ ಎಷ್ಟಿದೆ, ಏನು ಪೋಸ್ಟ್ ಮಾಡಿದ್ದಾರೆ ಅವರು, ಯಾವ ಪ್ಯಾರಾಮೀಟರ್ ಮೇಲೆ ಪೋಸ್ಟ್ ಮಾಡಿದ್ದಾರೆ, ಇದನ್ನೆಲ್ಲ ಡಿಸ್ಕಸ್ ಮಾಡೋದಕ್ಕೆ ನ್ಯೂಸ್ ಟಾಪಿಕ್ ಯೂಸ್ ಆಗುತ್ತೆ. ಹಾಗೆ last section like on long term wealth creation ಬಗ್ಗೆ, ಓಕೆ ಯಾವ ಪರ್ಟಿಕ್ಯುಲರ್ ಡೇಟಾ ಪ್ಯಾರಾಮೀಟರ್ ಮೇಲೆ ನಾವು ಹೇಗೆ ಇನ್ವೆಸ್ಟ್ ಮಾಡಿರೋದನ್ನು ಇನ್ನೂ ದೃಢೀಕರಿಸ್ಬೋದು, ಇಲ್ಲಾಂದರೆ ಯಾವ ಕಡೆ ಚೇಂಜ್ ಆಗ್ಬೋದು, ಇದನ್ನೆಲ್ಲ ಡಿಸ್ಕಸ್ ಮಾಡೋಣ. ಈ ಡೇಟಾ ಪಾಯಿಂಟ್ಸ್ ಎಲ್ಲ ಆದಷ್ಟು ಸರಳವಾಗಿ ಸುಲಭವಾಗಿ ಕನ್ನಡದಲ್ಲಿ ನಾವು ಮಾತಾಡೋಣ. ಇದನ್ನೆಲ್ಲ ಅನಲೈಸ್ ಮಾಡೋದಕ್ಕೆ ನನ್ನದೇ ಆದಂಥ ಸ್ವಂತ ಯಾವುದು ಸಾಫ್ಟ್ವೇರ್ ಆಗಲಿ ಟೂಲ್ಸ್ ಇಲ್ಲ. ಸೊ ನಾನು ಪಬ್ಲಿಕ್ಲಿ ಅವೈಲೇಬಲ್ ಟೂಲ್ಸ್ ಏನಿದೆಯೋ ಅದನ್ನು ಯೂಸ್ ಮಾಡ್ತೀನಿ. ಸೊ ಮೇಯ್ನಾಗಿ ನೋಡಿದ್ರೆ ಈಗ ಟ್ರೇಡಿಂಗ್ ವ್ಯೂ ಯೂಸ್ ಮಾಡ್ತೀವಿ ಫಾರ್ ಚಾರ್ಟ್ ವ್ಯೂವಿಂಗ್ ಪರ್ಪಸ್. ಹಾಗೆ ಮನಿ ಕಂಟ್ರೋಲ್ ವೆಬ್ಸೈಟ್ ಯೂಸ್ ಮಾಡ್ತೀನಿ ಮೋರ್ ಅಬೌಟ್ ಸ್ಟಾಕ್ ನ್ಯೂಸ್ನ ಮತ್ತು ಅದರ ಪ್ಯಾರಾಮೀಟರ್ನ ನೋಡೋದಕ್ಕೆ. ಸನ್ಬೆಲ್ F I D I ಡೇಟಾಗೋಸ್ಕರ check ಮಾಡೋದಕ್ಕೋಸ್ಕರ ಅದನ್ನು ಯೂಸ್ ಮಾಡ್ತೀನಿ. ಸ್ಕ್ರೀನರ್ಸ್ ಡಾಟ್ ಕಾಮ್ ಅದನ್ನು ಮತ್ತು ಸನ್ಬೆಲ್ ಡಾಟ್ ಕಾಮ್ ಯೂಸ್ ಮಾಡ್ತೀನಿ. ಸೊ ಫಂಡಮೆಂಟಲ್ಸು ಮತ್ತು ಆ ಡಾಕ್ಯುಮೆಂಟ್ನ ನೋಡೋದಕ್ಕೆ, ಪೇರ್ ಕಂಪ್ಯಾರಿಸನ್ಗೆ ಯೂಸ್ ಮಾಡ್ತೀನಿ. ಪಿಯರ್ ಕಂಪ್ಯಾರಿಸನ್ಗೆ ಮನಿ ಕಂಟ್ರೋಲು ಪ್ರೊವೈಡ್ ಮಾಡುತ್ತೆ, ಬಟ್ ನಾನು ಸ್ಕ್ರೀನರ್ನ ಯೂಸ್ ಮಾಡಿ ನನಗೆ ಚೆನ್ನಾಗಿ ಅನಿಸಿದೆ. ಟಿಕರ್ ಟೇಪ್ ಕೆಲವು ಸಲ ಯೂಸ್ ಮಾಡ್ತೀನಿ. ಎಗೇನ್ ಅದು ಫಂಡಮೆಂಟಲ್ಗೆ ಪಿಯರ್ ಕಂಪ್ಯಾರಿಸನ್ಗೆ ಕೆಲವು ಸಲ ಅದನ್ನು ಯೂಸ್ ಮಾಡ್ತೀನಿ. ಓಕೆ, ಇದೆಲ್ಲ ಪ್ರೋಮೋ ಅಲ್ವಾ ಅಂದರೆ ಖಂಡಿತ ಅಲ್ಲ. ಇದೆಲ್ಲ ಪಬ್ಲಿಕ್ಲಿ ಅವೈಲಬಲ್ ವೆಬ್ಸೈಟ್ಸ್. ಹಾಗೆ ಇದಕ್ಕೆ ಯಾವುದಕ್ಕೂ ನಾನು ಸಬ್ಸ್ಕ್ರಿಪ್ಷನ್ ತೊಗೊಂಡಿಲ್ಲ, ನೀವು ತೊಗೊಳ್ಳೇಬೇಕು ಅಂತೇನಿಲ್ಲ. ಡೈರೆಕ್ಟಾಗಿ ವೆಬ್ಸೈಟ್ಗೆ ಹೋಗಿ ನೀವು ಬೇಕಾಗಿರೋ ಡೇಟಾನ ನೋಡ್ಬೋದು. ಸಬ್ಸ್ಕ್ರಿಪ್ಷನ್ ಬೇಕೇ ಬೇಕು ಅನ್ನೋಂಥದ್ದೇನು ಇಲ್ಲ. Most of the data will be available for your own analysis.